ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡಬೇಕು ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಪ್ರತಿದಿನ ಮಾಡುವ ಪೂಜೆ ವೈಭವವಾಗಿ ಇಲ್ಲದಿದ್ದರೂ ದೀಪವನ್ನಾದರೂ ಹಚ್ಚಿ ನಮಸ್ಕರಿಸಬೇಕು. ಪ್ರತಿದಿನ ಪೂಜೆ ಮಾಡಬೇಕು ಎಂದರೆ ರಾತ್ರಿ ಸೇರಿದ ದಂಪತಿಗಳು ಮಾರನೇ ದಿನ ತಲೆ ಸ್ನಾನ ಮಾಡಲೇಬೇಕಾ? ಹೆಂಗಸರು ತಲೆ ಸ್ನಾನ ಮಾಡದೆ ಅಡುಗೆ ಮನೆ ಪ್ರವೇಶಿಸಬಾರದ? ನಿತ್ಯ ತಲೆ ಸ್ನಾನ ಮಾಡಲೇಬೇಕಾ? ಈ ಎಲ್ಲ ಗೊಂದಲಗಳಿಗೆ ಹಿರಿಯರು ಏನು ಹೇಳಿದ್ದಾರೆ? ಹೆಣ್ಣು ಮಕ್ಕಳು ಮನೆಯಲ್ಲಿ ಪೂಜೆ ಮಾಡುತ್ತಿದ್ದರೆ ಪ್ರತಿದಿನ ತಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕು ಎಂಬ ನಿಯಮಗಳೇನೂ ಇಲ್ಲ. ಆದರೆ ಗಂಡಸರು ಮನೆಯಲ್ಲಿ ಪೂಜೆ ಮಾಡುತ್ತಿದ್ದರೆ ಪ್ರತಿದಿನ ತಪ್ಪದೇ ತಲೆ ಸ್ನಾನ ಮಾಡಲೇಬೇಕು. ಗಂಡ ಹೆಂಡತಿ ಸೇರಿದ ಮಾರನೇ ದಿನ ಕಡ್ಡಾಯವಾಗಿ ತಲೆ ಸ್ನಾನ ಮಾಡಲೇಬೇಕು. ಆದರೆ ಹೆಂಗಸರಿಗೆ ಆರೋಗ್ಯದ ದೃಷ್ಟಿಯಿಂದ ಹೆಗಲು ಸ್ನಾನ ಅಥವಾ ಮೈ ಸ್ನಾನ ಮಾಡಿದ ನಂತರ ದೇವರ ಪೂಜೆ ಮತ್ತು ಇನ್ನಿತರ ಕೆಲಸಗಳನ್ನು ಮಾಡಬೇಕು. ತಲೆ ಸ್ನಾನ ಮಾಡಲು ಆಗದೇ ಇದ್ದ ಪರಿಸ್ಥಿತಿ ಬಂದಾಗ ಭಗವಂತನನ್ನು ಸ್ಮರಿಸುತ್ತಾ ತಲೆಯ ಮೇಲೆ 3 ಬಾರಿ ನೀರನ್ನು ಚಿಮುಕಿಸಿಕೊಂಡು ದೇವರ ಪೂಜೆ ಮಾಡಬಹುದು. ಪ್ರತಿನಿತ್ಯವೂ ಹೆಂಗಸರು ಕೈಕಾಲು ಮುಖ ತೊಳೆದೇ ಅಡುಗೆ ಮನೆ ಪ್ರವೇಶಿಸಬೇಕು. ಮಾಂಸಾಹಾರ ತಿಂದ ಮೇಲೆ ಮರುದಿನ ತಲೆ ಸ್ನಾನ ಮಾಡಿಯೇ ದೇವರ ಪೂಜೆ ಮಾಡಬೇಕು. ದಂಪತಿಗಳು ಈ 5 ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಶೃಂಗಾರ ಮಾಡಲೇಬಾರದು. 1. ಮುಸ್ಸಂಜೆ ಸಮಯದಲ್ಲಿ ದಂಪತಿಗಳು ಶೃಂಗಾರ ಮಾಡಬಾರದು. ಇದರಿಂದ ಕೆಟ್ಟ ಗುಣದ ಮಕ್ಕಳು ಜನಿಸುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಎರಡನೆಯದು, ಯಾವುದಾದರೂ ವ್ರತಗಳನ್ನು ಆಚರಿಸುತ್ತಿದ್ದರೆ ಆ ಸಮಯದಲ್ಲಿ ದಂಪತಿಗಳು ಸೇರಬಾರದು. 3. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ದಂಪತಿಗಳು ಶೃಂಗಾರ ಮಾಡಬಾರದು. ಬ್ರಾಹ್ಮಿ ಮುಹೂರ್ತವು ದೇವತೆಗಳ ಪೂಜಾ ಸಮಯ ಆಗಿರುವುದರಿಂದ ಆ ಸಮಯದಲ್ಲಿ ಶೃಂಗಾರ ಮಾಡುವುದು ಒಳ್ಳೆಯದಲ್ಲ. 4. ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ಸಮಯದಲ್ಲಿ ದಂಪತಿಗಳು ಶೃಂಗಾರ ಮಾಡಲೇಬಾರದು. 5. ಹೆಂಗಸರು ಮುಟ್ಟಾದಾಗ ಮುಟ್ಟಿನ ಅವಧಿ ಮುಗಿಯುವವರೆಗೂ ಯಾವುದೇ ಕಾರಣಕ್ಕೂ ದಂಪತಿಗಳು ಶೃಂಗಾರ ಮಾಡಬಾರದು. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ please like, subscribe and comment ಮಾಡಿ. ಧನ್ಯವಾದಗಳು.